ನಮಸ್ಕಾರ ವಿದ್ಯಾರ್ಥಿಗಳೇ, ಇನ್ನು ದ್ವಿತೀಯ PUC ಭಾರತದ ಇತಿಹಾಸ ಹೊಂದಿಸಿ ಬರೆಯಿರಿ ಅನ್ನುವಂತಹ ಒಂದು ಮೇನ್ನಲ್ಲಿ ಯಾವ ರೀತಿಯಾಗಿ ಹೊಂದಿಸಿ ಬರೆಯಿರಿ ಕೊಡ್ತಾರೆ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇಷ್ಟು ಹೊಂದಿಸಿ ಬರೆಯಿರಿ ಇರುವಂಥದ್ದನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿದರೆ ಸುಲಭವಾಗಿ 5 ಅಂಕಗಳನ್ನು ಪಡ್ಕೋಬಹುದು. ಹಾಗೆ ನೋಡಿ, ಮೊದಲಿಗೆ ಇರುವಂಥದ್ದು ಸುಲೈಮಾನ್, ಅದು ಅರಬ್ ಪ್ರವಾಸಿಗ. ಇನ್ನು ಕಾನಿಷ್ಕ ಕುಶಾನರ ಅರಸ. ಎರಡನೇ ಇಬ್ರಾಹಿಂ ಆದಿಲ್ ಶಾ ಕಿತಾಬ್ ಇ ನವ್ರಜ್. ಸರ್ ಎಂ ವಿಶ್ವೇಶ್ವರಯ್ಯನವರು ಭಾರತ ರತ್ನ. ಗಂಗಾಧರ್ ರಾವ್ ದೇಶಪಾಂಡೆ ಕರ್ನಾಟಕ ಕೇಸರಿ. ಹಾಗೆ ಎರಡನೆಯದು ಪಾರ್ಶ್ವನಾಥ 23ನೇ ತೀರ್ಥಂಕರ, ಪಾಹಿಯಾನ್ ಗೋಕೋಕಿ, ಅಕ್ಬರ್ ದಿನ್ ಇ ಇಲಾಹಿ. ಹಾಗೆ ಲಾರ್ಡ್ ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿ, NS Hardikar ಅವರದು ಹಿಂದೂಸ್ತಾನ್ ಸೇವಾದಳ. ಇನ್ನು ವಿಶಾಖದತ್ತನದು ಮುದ್ರಾ ರಾಕ್ಷಸ. ಹಾಗೆ ಧನ್ವಂತರಿ ವೈದ್ಯಶಾಸ್ತ್ರದ ಪಿತಾಮಹ, ಹರ್ಷವರ್ಧನ ಉತ್ತರ ಪಥೇಶ್ವರ, ಸ್ವಾಮಿ ದಯಾನಂದ ಸರಸ್ವತಿಯವರದು ಶುದ್ಧಿ ಚಳುವಳಿ, ಸರ್ದಾರ್ ವಲ್ಲಭಭಾಯಿ ಪಟೇಲ್ ಭಾರತದ ಉಕ್ಕಿನ ಮನುಷ್ಯ. ಇನ್ನು ಗಾರ್ಗಿ ಮಹಿಳಾ ವಿದ್ವಾಂಸೆ, ಉಯಿಲುಗಳು ನಾರಾಯಣರಾಯರು ಉದಯವಾಗಲಿ ಚೆಲುವ ಕನ್ನಡ ನಾಡು, ತಾನ್ಸೇನ್ ಪ್ರಸಿದ್ಧ ಸಂಗೀತಗಾರ, ಪೊನ್ನ ಉಭಯ ಕವಿ ಚಕ್ರವರ್ತಿ, ಎಸ್ ನಿಜಲಿಂಗಪ್ಪ ಏಕೀಕೃತ ಮೈಸೂರಿನ ಪ್ರಥಮ ಮುಖ್ಯಮಂತ್ರಿ, ಕುಜಾಲ್ಕಾಡ್ ಪೈಸಿಸ್ ಅನ್ನುವಂಥದ್ದು ಕುಶಾನರ ದೊರೆ, ಒಂದನೇ ಕೃಷ್ಣ ಕೈಲಾಸನಾಥ ದೇವಾಲಯ, ಚಿಕ್ಕದೇವರಾಜ ಒಡೆಯರ್ ನವಕೋಟಿ ನಾರಾಯಣ ದೇವಾಲಯವನ್ನು ನಿರ್ಮಿಸ್ತಾರೆ. ಇನ್ನು ರಾಮಾನುಜಾಚಾರ್ಯರು ಶ್ರೀರಂಗ ಮಠದ ಮುಖ್ಯಸ್ಥರು. ಇನ್ನು ಸರ್ ಸೈಯದ್ ಅಹಮದ್ ಖಾನ್ ಅಲಿಗರ್ ಚಳುವಳಿ. ಹಾಗೆ ಮುಂದಿನದು ಒಂದನೇ ರಾಜರಾಜೇಂದ್ರ ಚೋಳ ಗಂಗೈಕೊಂಡ ಚೋಳ ಅನ್ನುವಂತಹ ಬಿರುದನ್ನು ಹೊಂದಿದ್ರು. ಹಾಗೆ ಪಂಪ ಆದಿಕವಿ, ಕಾನೋಜಿ ಆಂಗ್ರೆ ಮರಾಠರ ನೌಕಾದಳಪತಿ, ಲಾರ್ಡ್ ಡಾಲ್ಹೌಸಿ ದತ್ತುಪುತ್ರರಿಗೆ ಹಕ್ಕಿಲ್ಲ ಅನ್ನುವಂತಹ ನೀತಿಯನ್ನು ಜಾರಿಗೆ ತರ್ತಾರೆ. ಇನ್ನು ಆಲೂರು ವೆಂಕಟರಾವ್ ಕನ್ನಡ ಕುಲಪುರೋಹಿತ ಅನ್ನುವಂತಹ ಒಂದು ಬಿರುದನ್ನು ಹೊಂದಿದ್ದಾರೆ. ಇನ್ನು RD ಬ್ಯಾನರ್ಜಿಯವರು ಮಹೇಂಜೋದಾರುವಿನ ಸಂಶೋಧನೆಯನ್ನು ಮಾಡ್ತಾರೆ. ಮೂರನೇ ಸೋಮೇಶ್ವರ ಅಭಿಲಾಷಿತಾರ್ಥ ಚಿಂತಾಮಣಿ ಅನ್ನುವಂತಹ ಒಂದು ಬಿರುದನ್ನು ಹೊಂದಿದ್ದಾನೆ. ಇನ್ನು ಇಬ್ರಾಹಿಂ ಆದಿಲ್ ಶಾಹಿ ಜಗದ್ಗುರು ಬಾದ್ಶಾ ಅನ್ನುವಂತಹ ಬಿರುದು. ಇನ್ನು ಮೆಕಾಲೆ ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣದ ರೂವಾರಿಯಾಗಿದ್ದಾರೆ. ಇನ್ನು ಡಾಕ್ಟರ್ BR Ambedkar ಅಸ್ಪೃಶ್ಯತೆಯ ನಿವಾರಣೆಯನ್ನು ಅವರು ಮಾಡಲಿಕ್ಕೆ ಹೋರಾಟವನ್ನು ಮಾಡಿದಂಥವರು. ಹಾಗೆ ಕೊನೆಯದಾಗಿ ರವಿಕೀರ್ತಿ ಐಹೊಳೆಯ ಶಾಸನವನ್ನು ಬರೀತಾರೆ. ಹಾಗೆ ಧ್ರುವ ಧಾರಾವರ್ಷ ಅನಿಬೆಸೆಂಟ್ ಹೋಮ್ ರೂಲ್ ಲೀಗ್ ಅನ್ನುವಂಥದ್ದು, ಅಂದಾನಪ್ಪ ದೊಡ್ಡಮೇಟಿ ಕರ್ನಾಟಕದ ಏಕೀಕರಣ, ಹಾಗೆ ಒಂದನೇ ಕೆಂಪೇಗೌಡ ಬೆಂಗಳೂರು ನಗರದ ನಿರ್ಮಾಪಕ. ಇಷ್ಟು ನಿಮ್ಮ ಹೊಂದಿಸಿ ಬರೆಯಿರಿ ಮೇನ್ಗೆ ಈ ಕೇಳಬಹುದಾದಂತಹ ಹೊಂದಿಸಿ ಬರೆಯಿರಿ ಆಗಿತ್ತು. ಇವುಗಳನ್ನು ನೀವು ಸರಿಯಾಗಿ ಅಭ್ಯಾಸ ಮಾಡಿ ನಿಮಗೆ ಹೊಂದಿಸಿ ಬರೆಯಿರಿಗೆ ಇರುವಂತಹ 5 ಅಂಕಗಳನ್ನು ಕೂಡ ನೀವು ಸುಲಭವಾಗಿ ಪಡ್ಕೋಬಹುದು. ಧನ್ಯವಾದಗಳು.